ನಿಮ್ಮ ಟ್ರೀಟ್ಮೆಂಟ್ ಅವಧಿ ಮುಗಿಸಿಕೊಂಡು ಮತ್ತೆ ನಿಮ್ಮ ಸ್ವಸ್ಥಾನಕ್ಕೆ ಹೋಗ್ತಕ್ಕಂಥ ದಿನ ಹತ್ತಿರ ಬರ್ತಾ ಇವೆ. ಇನ್ನೇನು 2 ದಿನದೊಳಗೆ ಮತ್ತೆ ಊರಿಗೆ ಹೋಗ್ತೀರಿ. ಇಲ್ಲಿ ಆರಾಮಿದ್ದೀರಿ ಖರೆ, ಮತ್ತೆ ಹೋಗ್ತೀರಿ ಅಲ್ಲಿ. ಇಲ್ಲೇನು ಆರಾಮಿದ್ದೀರಿ, ಇಲ್ಲೇ ಟ್ರೀಟ್ಮೆಂಟ್ ಆಗುತ್ತೆ, ಏನು ಜಂಜಾಟ ಇಲ್ಲ. ಮನೆಗೆ ಹೋದಕ್ಕೂ ಶುರು ಆಗತ್ತೆ ನೋಡ್ರಿ ನಾಳೆಗೆ. ನಾಡಿದ್ದು ಮನೆಗೆ ಹೋಗ್ತಿರಲ್ಲ, ಮುಗಿಸ್ಕೊಂಡು ಮತ್ತೆ ಶುರು ಆಯ್ತು. ಅವಾಗ ಯಾಕಾರ ಬಂದು ಯಪ್ಪ ಅನಿಸ್ಬಿಡ್ತತ್ತೆ. ಆದ್ರೆ ಹೋಗಲೇಬೇಕಲ್ಲ, ಅನಿವಾರ್ಯ ಅನಿವಾರ್ಯ. ಎದುರಿಸ್ಬೇಕು, ಈಸಬೇಕು, ಇದ್ದು ಜಯಿಸ್ಬೇಕು. ಈಸಬೇಕು, ಇದ್ದು ಜಯಿಸ್ಬೇಕು. ಹಿರಿಯರು ಸುಮ್ಮನೆ ಹೇಳಿಲ್ಲ. ಆದ್ರೆ ಕೆಲವು ಸಂದೇಶಗಳನ್ನು ಹೊತ್ತು ಹೋಗ್ತಾ ಇದ್ದೀರಿ. ಗುರೂಜಿಯವರ ಮಾರ್ಗದರ್ಶನ ದಿನಾಲೂ ಏನು ಮಾಡಕತ್ಯಾರ ಅದು ನಿಮ್ಮ ಒಳಿತಿಗಾಗಿ, ಅನಾರೋಗ್ಯವನ್ನು ಕಳ್ಕೊಂಡು ಆರೋಗ್ಯದ ಸ್ಥಿತಿಯನ್ನು ಸ್ಥಾಪಿಸಿಕೊಳ್ಳುವ ನಿಮ್ಮ ಪ್ರಯತ್ನಕ್ಕೆ ಪ್ರೇರೇಪಣೆಯಾಗಿ ಗುರೂಜಿಯವರು ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಈಗ ಮೊಬೈಲ್, ಅದು ಮೊಬೈಲು ಬಳಸ್ತೀವಿ ನಾವು, ಭಾಳ ಬಳಸ್ತೀವಿ ನಾವು, ನಾನು ಹೆಚ್ಚು ಬಳಸ್ತೀನಿ. ಯಾಕಂದರೆ ಅಲ್ಲಿ ಸ್ವರ್ಗನೂ ಅದು, ನರಕನೂ ಐತಿ. ಅದ್ರಾಗ ರಾಕ್ಷಸರು ಅದಾರ, ದೇವತೆಗಳು ಅದಾರ, ಅದ್ರಾಗ ಒಬ್ಬ ಗೂಗಲ್ ಗುರುನೂ ಅದಾನ ಅಲ್ಲಿ. ಹೌದಾ? ಚಲೋನೂ ಕೊಡ್ತದ, ಕೆಟ್ಟದು ಕೊಡ್ತದ. ಅದು ಅದನ್ನು ಬಳಸ್ಕೊಳ್ಳೋ ರೀತಿ ಗೊತ್ತಿರಬೇಕು ನಮಗಷ್ಟೇ. ನಾನು ಮೊಬೈಲ್ದು ಉದಾಹರಣೆ ಯಾಕೆ ಕೊಡಕ್ಕೆ ಹತ್ತೀನಪ್ಪ ಅಂತಂದ್ರೆ, ಅದು ಹೆಂಗೆ ಹೆಂಗೆ ಬಳಸ್ತೀವಿ ಅದರ ಚಾರ್ಜ್ ಕಮ್ಮಿ ಆಗುತ್ತೆ, ಬ್ಯಾಟ್ರಿ ಚಾರ್ಜ್. ನೀವು ಬರೇ ಫೋನ್ ಮಾಡಲಿಕ್ಕೆ ಅಷ್ಟೇ ಬಳಸಿದ್ರಿ ಅಂದ್ರೆ 2-3 ದಿವಸ ಬರ್ತದೆ ಅದು. ಒಮ್ಮೆ ಮೊಬೈಲ್ ಚಾರ್ಜ್ ಮಾಡಿದರೆ 2-3 ದಿವಸ ಬರ್ತದೆ. ಆದರೆ ನಮ್ಮಂಥವ್ರಿಗೆ ದಿನ 3 ಸರಿ ಚಾರ್ಜ್ ಮಾಡ್ಬೇಕಾಗ್ತದೆ. ಹೆಂಗೆ ಚಾರ್ಜ್ ಕಮ್ಮಿ ಆಗತ್ತದು? ಬರೀ ಫೋನ್ ಮಾಡಿದರೆ ಭಾಳ ಹೋಗೋದಿಲ್ಲ, ಅದು ಭಾಳ ಹೋಗೋದಿಲ್ಲ. ಆದರೆ ವಿಡಿಯೋ ಕ್ಲಿಪ್ ನೋಡ್ತೀವಿ, ಡೌನ್ಲೋಡ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ, ಹೆಚ್ಚು ಎನರ್ಜಿ ಹೀರ್ಕೊಂಥದ್ದು. ನಾ ಹೇಳಿನಲ್ಲ, ಇದು ನಿಮ್ಮ ದೇಹನೂ ಕೂಡ ಒಂದು ಮೊಬೈಲ್, ಒಂದು ಮೊಬೈಲ್ ಒಳಗಿರೋ ಆತ್ಮನ್ನೇನದಲ್ಲ ಬ್ಯಾಟ್ರಿ, ಹೌದಾ? ಸಿಮ್, ಈ ಮಿದುಳದಲ್ಲ ಸಿಮ್ ಇದು. ಬ್ಯಾಟ್ರಿ ಚಾರ್ಜ್ ಮಾಡಿದ್ರಿ, ಚಾರ್ಜ್ ಆಯಿತು. ಆದ್ರೆ ಅನೇಕ ವಿಚಾರ ಬರ್ತವೆ ತಲೆಯಾಗ. ಅದು ಹಂಗಾದ್ರೆ ಹೆಂಗೆ, ಇದು ಹಿಂಗಾದ್ರೆ ಹೆಂಗೆ, 108 ಸಂಶಯ, 108 ಅನುಮಾನ, 108 ಭಯ, ಕೋಪ ತಳ್ಕೊಳ್ಳೋಕ್ಕೆ ಆಗೋದಿಲ್ಲ, ಯಾಕಂದ್ರೆ ಬಾಯಿ ಬಿಚ್ಚಿ ಹೇಳೋಕ್ಕೂ ಆಗೋದಿಲ್ಲ. ಇದು ಹೆಚ್ಚು ಅದು ನಿಮ್ಮ ಇದು ಬ್ಯಾಟ್ರಿ ಸುಡುದು. ಒಂದು ಬಾಯಿ ಬಿಟ್ಟು ಹೇಳೋಕ್ಕೂ ಆಗೋದಿಲ್ಲ, ಸುಮ್ಕಿರೋಕ್ಕೂ ಆಗೋದಿಲ್ಲ. ಈ ಸ್ಥಿತಿ ಬಾಯಿ ಬಿಟ್ಟು ಹೇಳೋಕ್ಕೂ ಆಗೋದಿಲ್ಲ, ಹೇಳಿದ್ರೊಂದು ಆಗತ್ತ. ಈ ಸ್ಥಿತಿಯನ್ನು ಇತ್ತಂಡ ಸ್ಥಿತಿ ಅಂತಾರ, ಬಿಸಿ ತುಪ್ಪದ ಸ್ಥಿತಿ ಅಂತಾರ. ಬಿಸಿ ತುಪ್ಪ, ಬಿಸಿ ತುಪ್ಪ ನುಂಗಿದ್ರೆ ಗಂಟ್ಲು ಸುಡುತ್ತ, ನುಂಗಿದ್ರೆ ಗಂಟ್ಲು ಸುಡುತ್ತ, ಉಗುಳಿದ್ರೆ ತುಪ್ಪ ಹಾಳಾಗತ್ತೋ, ಉಗುಳಿದ್ರೆ ತುಪ್ಪ ಹಾಳಾಗತ್ತ. ಈ ಸ್ಥಿತಿಗೆ ಅದು ಗಿರ್ರ ತಿರುಗಿ ಬ್ಯಾಟ್ರಿ ಡೌನ್ ಆಗತ್ತಲ್ಲ ಗುಣ. ಮತ್ತು ಅಸಹನೆ, ಇರಿಟೇಷನ್, ಯಾರೋ ಆಡೋ ಮಾತು ನಮ್ಗೆ ಹಿಡಿಸೋದಿಲ್ಲ, ನಮ್ಮ ಮಾತು ಅವ್ರು ಕೇಳೋದಿಲ್ಲ, ಮತ್ತಷ್ಟು ಇರಿಟೇಷನ್ನು, ತಮ್ಮದ ತಾವು ನಡೆಸ್ತಾರೆ ಇರಿಟೇಷನ್ನು, ನಮಗಿಲ್ಲಿ ಕಿಮ್ಮತ್ತಿಲ್ಲ ಇರಿಟೇಷನ್ನು, ನಾ ಎಲ್ಲ ದುಡಿದು ಬರ್ತೀನಿ ಮಕ್ಕಳು ನನಗೆ ಕಿಮ್ಮತ್ತ ಕೊಡವಲ್ರು ಇರಿಟೇಷನ್ನು, ಪ್ರತಿಯೊಂದು ಇರಿಟೇಟ್ ಆಗ್ತದೆ ನಿಮಗೆ. ಯಾರು ಎದುರುತ್ರ ಕೊಟ್ಟರೆ ಇರಿಟೇಷನ್ ಆಗುತ್ತೆ ನಿಮಗೆ, ಜಾಡಿಸಿ ಬಂದು ಹೊಡಿಬೇಕನ್ಸುತ್ತೆ, ಹೊಡಿಲಾರ್ರಿ. ಪರಿಸ್ಥಿತಿ ಹೆಂಗದಪ್ಪ ಅಂದ್ರೆ ನಿಮ್ಮ ಕಷ್ಟ ನೋಡಿ ಎಲ್ಲ ನೋಡಿ ಅಳಬೇಕನ್ಸುತ್ತೆ, ಅಳಲಾರ್ರಿ, ಅಳಲಾರ್ರಿ. ಇವ್ ನೀವು ಹತ್ರ ನಡೀತೈತಿ, ಆ ಗಂಡಸರ ಹತ್ರಪ್ಪ ಇವನು ಹೆಂಗ್ಸಾಗ್ಯಾನ ಮಗ ಬರೀ ಅಳ್ತದ ಅಂತಾರೆ. ಅದಕ್ಕೆ ಅಳಲಾರ, ಅಳಬೇಕನ್ಸುತ್ತೆ ಅಳಲಾರ. ಮತ್ತು ನಗು ಬಂದ್ರೆ ನಗಲಾರ. ಇವಾಗ ದೊಡ್ಡ ಆಫೀಸರ್ ಅದಾರ ಇವರು, ಇದು ಕುರ್ಚಿ ಮ್ಯಾಗ ಕುಂತಾರ, ಮುಂದೆ ಮೇಜದ ಎಲ್ಲರೂ ಭಾಳ ಆಳುಗಳು ಇರ್ತಾರ, ಸುಸ್ತಾರ ಹಗಲೆಲ್ಲ ನಕ್ರಪ್ಪ ಅಂತಂದ್ರೆ ನಮ್ಮ ಬಾಸ್ ಭಯಂಕರ ಲೂಸ್ ಅಂತಾರ ಅವ್ರು. ಹತ್ರ ಹೆಂಪೆಕ್ರ ಅಂತಾರ, ಹೌದಾ, ನಕ್ರ ಲೂಸ್ ಅಂತಾರ. ಹಿಂಗಾಗಿ ನೀವು ನಗಾಕೂ ಆಗವಲ್ದು, ಅಳಕ್ಕೂ ಆಗವಲ್ದು. ಅವ್ರು ಲೇಟಾಗಿ ಬರ್ತಾರೆ ಆಳುಗಳು, ಬೈಯಾಕೂ ಆಗವಲ್ದು. ಯಾಕೆ ಬೈದ್ರಪ್ಪ ಅಂತಂದ್ರೆ ಅವ SC ST candidate ನಿಮ್ಮ ಮ್ಯಾಗ ಒಂದು ಏನು ಕಟ್ಲೆ ಹಾಕ್ಬಿಡ್ತಾನೆ, ಇವನು ಹಾಕ್ಬಿಡ್ತಾನೆ, ಕೇಸ್ ಹಾಕ್ಬಿಡ್ತಾನೆ ನಿಮ್ಮನ್ನು. ಭಾಳ ಕೆಟ್ಟದ ಇವತ್ತು ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಆಳುಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು ಕಠಿಣ ಐತಿ, ಮಕ್ಕಳನ್ನ ಮೇಂಟೈನ್ ಮಾಡೋದು ಕಠಿಣ ಐತಿ, ಹೆಂಡ್ರನ್ನ ಮೇಂಟೈನ್ ಮಾಡೋದು ಕಠಿಣ ಐತಿ, ಗಂಡ್ರನ್ನ ಮೇಂಟೈನ್ ಮಾಡೋದು ಕಠಿಣ ಐತಿ, ಎಲ್ಲ ಕಠಿಣ ಅದ ಇವತ್ತು. ಯಾವುದು ಈಜಿ ಇಲ್ಲ. ಈ ಸ್ಥಿತಿ ಏನದಲ್ಲ, ಈ ತಂಡ ಸ್ಥಿತಿ ಅಂತೀವಿ ನಾವು ಇದಕ್ಕೆ. ನಿರ್ಣಯ ತೆಗೆದುಕೊಳ್ಳದ ಸ್ಥಿತಿ, ಅನುಭವಿಸಲಿಕ್ಕೂ ಆಗೋದಿಲ್ಲ, ಕಾರಿಕೊಳ್ಳಕ್ಕೂ ಆಗದ ಸ್ಥಿತಿಗೆ ಗರ್ರ ಬ್ಯಾಟ್ರಿ ಡೌನ್ ಆಗ್ಬಿಡ್ತದೆ. ಮತ್ತೆ ಚಾರ್ಜ್ ಮಾಡ್ತೀರಿ, ಮತ್ತೆ ಚಾರ್ಜ್ ಮಾಡ್ತೀರಿ. ಇದು ನಿಮ್ಮ ಮೊಬೈಲ್ ಕತೆ ಆಯ್ತು, ಹೌದಾ? ಬ್ಯಾಟ್ರಿ ಚಾರ್ಜ್ ಹೋತಂತ ಮೊಬೈಲ್ ಕತೆ ಆಯ್ತು. ನಿಮ್ಮ ಬ್ಯಾಟ್ರಿ ಹೆಂಗೆ ಡೌನ್ ಆಗುತ್ತೆ ಗೊತ್ತದನ್ನ? ನಿಮಗೊಂದು ಕೆಪಾಸಿಟಿ ಅದು, ಟಾಲರೆನ್ಸ್ ಕೆಪಾಸಿಟಿ ಅದು, ಸಹಿಷ್ಣುತೆ ಅಂತಂತೀರಿ ನಾವು ಅದಕ್ಕೆ. ಟಾಲರೆನ್ಸ್, ಸಹನ, ಸಹನ, ಸಹನ. ಎಷ್ಟು ಸಹಿಸ್ಕೊಂತೀರಿ?
ಕೋಪ ಬರ್ತದೆ, ಸಹಿಸ್ಕೊಂತೀರಿ, ಹೌದಾ? ಏನೇನೋ ಭಾವನೆಗಳು ಬರ್ತಾವ. Man has got 28 basic instinct. ಅನೇಕದಾದ್ರಾಗ ಕೋಪ, ಪ್ರೀತಿ, ಅಸೂಯೆ, ಇವೆಲ್ಲ ಪಂಚ ಇದು ಇವೆಲ್ಲ ಸಡ್ವೈರಿಗಳು ಇವೆಲ್ಲ ಅದಾವ. ಅನುಮಾನ, ಭಯ, ಸಂಶಯ ಎಲ್ಲ ಅದಾವ, ಹೌದಾ? ಇವನು ಕಂಟ್ರೋಲ್ ಮಾಡ್ಕೋದ್ರೆ ಹೈರಾಣ ಹೋಗ್ಬಿಡ್ತೀವಿ ನೀವು. ಅದಕ್ಕೆ ಪತಂಜಲಿ ಯೋಗ ಸೂತ್ರದೊಳಗೆ ಚಿತ್ತ ವೃತ್ತಿ ನಿರೋಧ ಯೋಗ ಅಂತಾರೆ ಅವರು. ನಮ್ಮ ಮನಸ್ಸಿನಲ್ಲಿ ಆಗ್ತಕ್ಕಂಥ ತಾಕಲಾಟಗಳು ಮತ್ತು ಈ ಚಿತ್ತಗಳು, 28 ಮೂಲ ಪ್ರವೃತ್ತಿಗಳು, ಚಿತ್ತಗಳು, ಇವೆಲ್ಲ ನಮ್ಮ ಮೇಲೆ ಪರಿಣಾಮ ಬೀರಕತ್ತವ. ಅವನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಯೋಗ ಅಂದರು. ಆ ಮಾತು ಬೇರೆ. ಈಗ ಇದನ್ನು ನಿಮ್ಮ ಈ ಮೊಬೈಲ್ ಅನ್ನೋ ಈ ಶರೀರ ಅನ್ನೋ ಮೊಬೈಲ್ ಅದ, ಆತ್ಮ ಅನ್ನೋ ಬ್ಯಾಟ್ರಿ ಡೌನ್ ಆಗೈತಿ. ಈ ಆತ್ಮನಿಗೆ ಎನರ್ಜಿ ಕೊಡೋದು ಯಾವುದು? ಈ ಬ್ಯಾಟ್ರಿಗೆ ಒಂದು ಕರೆಂಟ್ ತೊಗೊತೀವಿ ಅಥವಾ ಪವರ್ ಬ್ಯಾಂಕ್ ತೊಗೊತೀವಿ, ಚಾರ್ಜ್ ಮಾಡ್ತೀವಿ. ಇದಕ್ಕೆ ಯಾವ್ದು ಚಾರ್ಜ್ ಮಾಡ್ತೀರಿ ಗೊತ್ತದೇನ? ಸತತವಾಗಿ ಕಾಸ್ಮಿಕ್ ಎನರ್ಜಿ ಒಳಗೆ ಹರಿತಿರ್ತದೆ ಬ್ರಹ್ಮರಂಧ್ರದ ಮೂಲಕ. This is point. ಇದು ಇದ್ರ ಮೂಲಕ ಹರಿತಾ ಇದೆ, ಇದ್ರ ಮೂಲಕ ಹರಿತಾ ಇದೆ, ಹೌದಾ? ಚಾರ್ಜಿಂಗ್ ಪಾಯಿಂಟ್ ಇವು ಎರಡು ಮುಖ್ಯ ಚಾರ್ಜಿಂಗ್ ಪಾಯಿಂಟ್ ಇವು, ಹೌದಾ? ಚಾರ್ಜ್ ಆಗ್ತಾ ಇದೆ, ಆಗ್ತದ, ಆಗ್ತದ, ಆಗ್ತದ. ಇದ್ರ ಜೊತೆಗೆ ಮತ್ತು ಒಳಗೆ ಅದಕ್ಕೆ ಬೇರೆ ಬೇರೆ, ಈಗ ಹೆಂಗೆ ಕಾರಿಗೆ ಒಂದು ಇದನ್ನ ಹಾಕ್ತೀರಿ, ಡೀಸೆಲ್ ಹಾಕ್ತೀರಿ ಅಥವಾ ಇದನ್ನ ಹಾಕ್ತೀರಿ, ಮತ್ತು ಅದಕ್ಕೆ ಆಯಿಲ್ ಹಾಕ್ಬೇಕಲ್ಲ, ಹೌದಾ? ಹಂಗೆ ನಾವು ಇದು ಒಂದು ಬರೀ ಹೊರಗಿನ ಎನರ್ಜಿ ಸಾಕಾಗುವುದಿಲ್ಲ, ಇನ್ನೊಂದು ಬೇಕು, ಆಹಾರ ಬೇಕು, ಇಂಧನ ಅಂತೀವಿ ಇದಕ್ಕೆ, ಆಹಾರನೂ ಬೇಕು. ಈ ಕಾಸ್ಮಿಕ್ ಎನರ್ಜಿ ಜೊತೆಗೆ ಇಂಧನ ಮತ್ತೆ ಯಾವಪ್ಪ ಅಂತಂದ್ರೆ ಆಹಾರ, ಗಾಳಿ, ನೀರು. ಬಟ್ ಅದು ಒಂದೇ ಅಲ್ಲ, ಈ ಆಹಾರ ಇದು ಬೇಕು, ಇವು ಒಟ್ಟು ಕೂಡ್ಕೊಂಡು. ಬಟ್ ಇವತ್ತು ಏನಾಗ್ಯದೋ, ಆಹಾರ ಬದ್ನಾಮಾಗ್ಯದ, ಸರಿಯಾಗಿಲ್ಲ, ಗಾಳಿ ಸರಿಯಾಗಿಲ್ಲ, ನೀರು ಸರಿಯಾಗಿಲ್ಲ, ಮೂರು ಚಾರ್ಜ್ ಹಿಡಿಯವಲ್ದು, ಅದು ಚಾರ್ಜ್ ಹಿಡಿಯವಲ್ದು. ಇವತ್ತು ಗಾಳಿ ಹೆಂಗೆ ಶುದ್ಧೀಕರಣ ಮಾಡ್ಕೋಬೇಕು, ಶುದ್ಧವಾದ ಗಾಳಿ ಹೆಂಗೆ ತಗೋಬೇಕು, ಒಳಗಿರ್ತಕ್ಕಂಥ ಲಂಗ್ಸ್ ಎಂಬ ಬಲೂನಿಗೆ ಗಾಳಿ ಹೆಂಗೆ ತುಂಬಬೇಕು, ಇದರಿಂದ ನಮ್ಮ ಆಯುರ್ಮಾನವನ್ನು ಹೆಚ್ಚು ಹೆಂಗೆ ಮಾಡ್ಕೋಬೇಕು ಅನ್ನೋ ತಂತ್ರ ಹೇಳಿದರೆ ನಾಳೆಗೆ ಆಹಾರ ಬಗ್ಗೆ ಹೇಳ್ತೀನಿ ನಿಮಗೆ. ಯಾಕೆ ಇವೆರಡು ಭಾಳ ಮುಖ್ಯ ಅದಾವು, ಅತ್ಯಂತ ಪ್ರಮುಖವು. ನಿಮ್ಮ ವಾಯುವಿನಿಂದಾಗಿ ನೀವು ಜಡ್ಡು ಬಂದಾವ, ನಿಮ್ಮ ಆಹಾರದಿಂದಾಗಿ ಜಡ್ಡು ಬಂದಾವ, ನೀರಿನಿಂದಲೂ ಬರ್ತಾವ ಕರೆ, ಅದು ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಈಗ ನಿಮ್ಮ ಬಾಡಿಗೆ ಚಾರ್ಜ್ ಕೊಡೋದು ಮುಖ್ಯವಾಗಿ ವಾಯು. ನಾವೊಂದು ಮಾತು ಹೇಳ್ತೀನಿ ತಿಳ್ಕೋರಿ, ನೀವು ಆಹಾರ ಇಲ್ಲದೇ ಇದ್ರೂ ಜೀವಿಸ್ಬೋದು, ಆಹಾರ ಇಲ್ಲದೇ ಇದ್ರೂ ಜೀವಿಸ್ಬೋದು, ನೀರಿಲ್ಲದೆ ಇದ್ರೂ ಕೂಡ ಜೀವಿಸ್ಬೋದು. S S.
ಆದರೆ ವಾಯು ಇಲ್ಲದೆ ಜೀವಿಸ್ಲಿಕ್ಕಾಗತ್ತೇನು? ಎಷ್ಟೋ ಮಂದಿ ಮೊನ್ನೆ ಒಂದು ಯಾವುದೋ ಉತ್ತರಾಖಂಡದೊಳಗೆ ಒಂದು ಇದು ತೆಗೆದಿದ್ರಲ್ಲ, ಹಾಂ ಹಾಂ ಅದು ಸುರಂಗ ತೆಗಿ ಮುಂದೆ 45 ದಿವಸ ಸಿಕ್ಕೊಂಡಿದ್ರಲ್ಲ ಅವರು. ಅವ್ರಿಗೆ ಮತ್ತೆ ಹೆಂಗೆ ಉಳಿದ್ರು ಅವರು? ಇಲ್ಲೇ ಗಂಗಾರಾಮ್ ಕಟ್ಟಡ ದುರಂತ ಅಂತ ಆತು ಬೆಂಗಳೂರೊಳಗೆ. 17 ದಿವಸ ಆ ಟೇಬಲ್ ಕೆಳಗೊಬ್ಬ ಸಿಕ್ಕೊಂಡ್ಬಿಟ್ಟಿದ್ದ, ಅಲ್ಲೇ ಇದ್ದ, ಅವನೊಬ್ಬನೇ ಉಳಿದಿದ್ದು, ಅವನು ಉಳ್ಕಿದವರು ಸತ್ತಿದ್ರು. 17 ದಿವಸಕ್ಕೆ ಹೊರಗೆ ಬಂದ. ಹೆಲ್ತ್ ಅವನಿಗೆ ಡಯಾಬಿಟಿಸ್ ಇತ್ತು, BP ಇತ್ತು, ಕ್ಯಾನ್ಸರ್ ಗಡ್ಡೆಯಾಗಿತ್ತು. ವಿಚಿತ್ರ ಹೊರಗೆ ಬಂದಾಗ ಏನೂ ಇರಲಿಲ್ಲ ಅವನಿಗೆ, ಊಟನ ಮಾಡಿರಲಿಲ್ಲ. ಎಲ್ಲರೂ ಪತ್ರಕರ್ತರು ಪ್ರಶ್ನೆ ಹಾಕಿದ್ರಂತ ಅವಾಗ, ಏನು ಮಾಡ್ತಿದ್ವಿ ಒಳಗೆ ಕೂತ್ಕೊಂಡು? ಏನಿಲ್ಲರಿ, ಭಯ ಬರ್ತಿತ್ತು, ಯಾರು ಬಂದು ನಮ್ಗೆ ಕಾಪಾಡ್ತಾರ, ಯಾವಾಗ ಕಾಪಾಡ್ತಾರ, ಏನು ಅಕಸ್ಮಾತ್ ನಾ ಇನ್ನಷ್ಟು ದಿವಸ ಹೊತ್ತಪ್ಪ ಸತ್ತ ಹೊಕ್ಕಿನಿ, ಕ್ಷಣ ಕ್ಷಣಕ್ಕೂ ನಾ ಟೆನ್ಷನ್ನಾಗಿದ್ದೆ. ಆದ್ರೆ ನನಗೆ ಜೀವ ಉಳಿಸಿದ್ದು ಸಮುದ್ರ. ನಾ ಯಾವಾಗ ನೀರು ಕುಡ್ದಿದ್ನೋ ಏನೋ, ಅದು ಲಾಸ್ಟ್ ನಾ ಅಲ್ಲಿ ಒಳಗಿದ್ದಾಗ ಒಂದಿಷ್ಟು ನೀರು ಬರುವು, ಬಹುಶಃ ಹಿಡಿತಿದ್ದೆ, ಕುಡಿತಿದ್ದೆ. ಮತ್ತು ಅದನ್ನು ಮತ್ತೆ ಮೂತ್ರ ಬರೋದು ವಿಚಿತ್ರ ಇದು. ತನ್ನ ಮೂತ್ರವನ್ನು ತಾನೇ ಕುಡ್ಕೊಂಡಿದ್ನಂತವ. ನಂಬ್ತಿರಲ್ಲ ಇದನ್ನು, ನಂಬಬೇಕು. ಹಿಂಗದಾಗಿ ಬೇಕಾದ್ರೆ ಗಂಗಾರಾಮ್ ಕಟ್ಟಡ ದುರಂತ ಅಂತ ಹೊಡೀರಿ. ಆ ಒಂದೆರಡು ಉಳಿದ ವ್ಯಕ್ತಿಗಳು, ಒಬ್ಬ ಲಾಸ್ಟಕ್ಕೆ ಅವ ಇದ್ರಾಗ ಸತ್ತ, ಇವೊಬ್ಬ ಉಳ್ದ. ಅವ ಏನು ಮಾಡಿದ? ಸಮುದ್ರ ಪಾನ ಮಾಡ್ಯಾನ. ಹೌದಾ? ಅಂದರೆ ಆಹಾರ ಇಲ್ಲದೆ ಉಳ್ದ, ನೀರಿಲ್ಲದೆ ಉಳ್ದ ಅವ. ಅದು ಸ್ವಲ್ಪ ಎಲ್ಲೋ ಒಂದು ಕಿಟಕಿ ಒಳಗೆ ವಾಯು ಬರ್ತಿತ್ತು, ಅದಕ್ಕೆ ಅವ ಉಳ್ದ. ಆದ್ರೆ ಆ ವಾಯುವೂ ಇಲ್ಲದೆ ಬದುಕಬಹುದು, ಆ ವಾಯು ಇಲ್ಲದೇನೆ ಬದುಕ್ಬೋದು. ನಾ ಅದಕ್ಕೆ ಹೇಳಿದ್ನಲ್ಲ, ಈ ಪುಣ್ಯಾತ್ಮರು ಏನಾಗುತ್ತಲ್ಲಿ ಚಮತ್ಕಾರ? ಏನು ಚಮತ್ಕಾರ ಆಗುತ್ತಪ್ಪ ಅಂತಂದ್ರೆ, ಒಂದು ಸ್ಟೋರೇಜ್ ಇರ್ತದೆ. ಹೆಂಗೆ ನಳ ಹೋದ್ರಪ್ಪ ಅಂದ್ರೆ ನೀರ್ಲೆ ಎದ್ದುಕೊಂಡು ಒಂದು ಟ್ಯಾಂಕ್ ಕಟ್ತೀವಿ, ಹೌದಾ? ಸ್ಟೋರೇಜ್ ಮಾಡ್ಕೊತೀವಿ. ಹಂಗೆ ಅವರು ಒಂದು ಡೆಡ್ ಸ್ಟೋರೇಜ್ ಅಂತ ಬರ್ತದೆ, ಆಮೇಲೆ ಪ್ರಾಣಸ್ತಂಭನ ಅಂತ ಮಾಡ್ಕೊತಾರೆ, ಮುಗೀತು. ಅಲ್ಲಿ ಯೂಸು ಮಾಡ್ಕೊಳ್ಳೋದೇ ಇಲ್ಲ, ವಾಯುನ ಯೂಸ್ ಮಾಡ್ಕೊಳ್ಳೋದೇ ಇಲ್ಲ. ಹಂಗೆ ವಿತೌಟ್ ವಾಯು ಸಹಿತ ಇರ್ಬೋದು. ಅಲ್ಲಿ ನೀರಿಲ್ಲದೆ ಮತ್ತು ಗಾಳಿ ಇದು ಇಲ್ಲದೆ ಏನು ಆಹಾರ ಇಲ್ಲದೆ ಉಳ್ದ. ಇಲ್ಲೇ ಇವರು ವಾಯು ಕೂಡ ಇಲ್ಲದೆ, ಅವ್ರು ನೀರು ಆಹಾರ ಅಂತ ಬಿಡ್ರಿ, ನೀರು ಆಹಾರನೂ ಇಲ್ಲ, ವಾಯುನೂ ಇಲ್ಲ. ಇದು ಜಗತ್ತಿನ ಅತ್ಯಂತ ಕೌತುಕದ ಸಂಗತಿ ಇದು. ಮತ್ತು ಏನಾಯ್ತು ಅಂತಂದರೆ, ಅವರು ಪ್ರಾಣಾಯಾಮದಾಗ ಪ್ರಸಿದ್ಧರಾಗಿದ್ದರು. ಅವರು ಪ್ರಾಣಾಯಾಮದಾಗ ಪ್ರಸಿದ್ಧರಾಗಿದ್ದರು. ಹೆಂಗಾಗಿದ್ದರು? ಪ್ರಾಣಾಯಾಮ ಅನ್ನೋದೇನು? ಪ್ರಾಣಾಯಾಮ ಕೇಳಿರೇನ? ಪ್ರಾಣಾಯಾಮ ಮಾಡ ಆಸನದ ಇದು ಯೋಗದ ಮೂರನೆಯ ಅಂಗ ಅದು. ಯಮ ನಿಯಮ ನಾಲ್ಕನೇ ಅಂಗ. ಯಮ, ನಿಯಮ, ಆಸನ, ಪ್ರಾಣಾಯಾಮ ಯೋಗ ಸಾಧನೆಯ ಮೊದಲುಗಳು ಇವು. ಹೌದಾ? ಈಗ ಯಮ ನಿಯಮ ಬಿಡಿ, ಆಸನ ಬಿಡಿ, ಈಗ ನಾ ಹೇಳ್ತಕ್ಕಂಥದ್ದು ಪ್ರಾಣಾಯಾಮ. ಪ್ರಾಣ ಅಂದರೆ ಏನು?
ಪ್ರಾಣ ಅಂದ್ರೆ ಏನು? ಉಸಿರು, ಹೌದಾ? ಉಸಿರು, ಪ್ರಾಣ ಅಂದ್ರೆ ಉಸಿರು. ಯಾಕಂದ್ರೆ ನೀವು ಒಬ್ಬ ಮನುಷ್ಯ ಸತ್ತಾನೋ ಇಲ್ಲ ಅನ್ನೋದಕ್ಕೆ ಡಾಕ್ಟ್ರ್ ಹೆಂಗೆ ಇದು ಮಾತ್ರ ಹಿಂಗೆ ನಿಶ್ಚಯಿತರ ಬಿದ್ದಿರ್ತಾನೆ, ಬಂದು ಹಿಂಗೆ ಹಿಡಿತಾರೆ, ಹೋಗೈತ್ರಿ ಅಂತ. ನೋಡ್ರಿಲ್ಲ, ಉಸಿರು ನಿಂತತ್ತಪ್ಪ ಅಂದ್ರೆ ಹೋಗೈತಿ ಅಂತ ತಿಳ್ಕೊಂಡ್ಬಿಡ್ತಾರೆ. ಹಂಗಾದ್ರೆ ಉಸಿರೇ ಪ್ರಾಣ ಅಂತ. ಈಗ ಅದನ್ನು ಪ್ರಾಣ ಅಂದರೆ ಉಸಿರು ಅಂತಾದರೆ ನಿಯಂತ್ರಣ, ಆಯಾಮ ಅಂದರೆ ನಿಯಂತ್ರಣ ಅಂತ. ಯಾರು ಉಸಿರಿನ ಮೇಲೆ ಹತೋಟಿ ತೊಗೊಂತಾರ, ಯಾರು ಉಸಿರಿನ ಮೇಲೆ ನಿಯಂತ್ರಣ ಸಾಧಿಸ್ತಾರ, ಅವ ಚಿರಂಜೀವಿ ಆಗ್ತಾನಂತ. ಗೊತ್ತಾ? ಶ್ವಾಸವನ್ನು ಕಟ್ಟಿದನು ಕಾಲನಿಗೆ ದೂರಿಹನು. ಶ್ವಾಸವನ್ನು ಕಟ್ಟಿದನು ಕಾಲನಿಗೆ ದೂರಿಹನು. ಯಾವ ವ್ಯಕ್ತಿ ಶ್ವಾಸವನ್ನು ಕಟ್ಟಿ ನಿಲ್ಲಿಸ್ತಾನ ಅವ ಯಮನಿಗೆ ದೂರ ಇರ್ತಾನಂತ. ಸತ್ಯದ ಇದು. ಏನು ಹಾಗಾದರೆ ಪ್ರಾಣಾಯಾಮ ಅಂತ ಯಾಕೆ ಕರೆದ್ರಪ್ಪ ಅಂತಂದ್ರೆ, ನೀವೇನು ಉಸಿರಾಟ ತೊಗೊಂತಿರಲ್ಲ, ನಿಮಗೆ ಬರೇ ಉಸಿರು ತೊಗೊಳೋದು ಮತ್ತು ಬಿಡೋದು ಅಷ್ಟೇ ಗೊತ್ತು. ನಾ ಇನ್ನೂ ಮಾಡೋದು ಗೊತ್ತಾಗುತ್ತೆ, ನಿಮ್ಮಲ್ಲಿ ಅಷ್ಟು ಗೊತ್ತಾಗೋದಿಲ್ಲ. ಇಷ್ಟ ಒಳಗೆ ಈಟ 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 ನಡೆದತ್ತದು. ಶ್ವಾಸಗತಿ ಅತ್ಯಂತ ಕಡಿಮೆ ಗತಿಯೊಳಗೆ ಹೋಗ್ತದೆ. ಉಸಿರಾಟ ಯಾಕೆ ಮಾಡಬೇಕು, ಉಸಿರಾಟ ಹೆಂಗೆ ಮಾಡಬೇಕು, ಉಸಿರು ಸ್ತಂಭನ ಹೆಂಗೆ ಮಾಡಬೇಕು, ಇದು ಯೋಗದ ಸೂತ್ರಗಳು, ಹೌದಾ? ಪ್ರಾಣಾಯಾಮ ಅಂದರೆ ಪ್ರಾಣ ಅಂದರೆ ಉಸಿರು, ಯಾಯಾಮ ಅಂದರೆ ನಿಯಂತ್ರಣ. ಯಾಕೆ ನಿಯಂತ್ರಣ ಮಾಡಬೇಕು ಅಂತ ಅವ್ರು ಹೇಳ್ತಾರಲ್ಲ, ನಾನು ನಿನ್ನ ಮೊನ್ನೆ ಹೇಳಿನಲ್ಲ, mind is the lord of all senses. ಮನಸ್ಸು ಇಂದ್ರಿಯಗಳ ರಾಜ, ಆದರೆ ಉಸಿರು ಮನಸ್ಸಿನ ರಾಜ. ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡ್ಕೊಳ್ಳಿಕ್ಕೆ ಉಸಿರು ಕಟ್ಟಬೇಕಾಗ್ಯದ, ಹೌದಾ? ಮತ್ತು ಉಸಿರು ಯಾರು ಕಟ್ತಾನ ಅವನಿಗೆ ಯಮನಿಗೆ ದೂರ ಇರ್ತಾನ. ಈ ಸೂತ್ರದ ಪ್ರಕಾರ ಪ್ರಾಣಾಯಾಮ ಅಂತಂತಂದ್ರೆ ಉಸಿರು ಬಿಡೋದು ತೋಳೋದು ಅಷ್ಟೇ ಅಲ್ಲ, ಬಿಡೋ ಉಸಿರಿಗೆ ರೇಚಕ ಅಂತಾರ, ತೋಳು ಉಸಿರಿಗೆ ಪೂರಕ ಅಂತಾರ. ಇದು ಉಸಿರಾಟದ ಕ್ರಿಯೆ ಆಯಿತು. ಆದರೆ ಪ್ರಾಣಾಯಾಮ ಆಗುವುದಿಲ್ಲ. ಪ್ರಾಣಾಯಾಮ ಯಾವಾಗ ಆಗುತ್ತಪ್ಪ ಅಂತಂದ್ರೆ, ಉಸಿರು ತೊಗೊಂಡ್ರಲ್ಲ ಲಘುನು ಬಿಡುವಂಗಿಲ್ಲ, ಉಸಿರು ತೊಗೊಂಡ್ರಿಲ್ಲ ಲಘು ಬಿಡುವಂಗಿಲ್ಲ, ಹಿಡ್ಕೋಬೇಕು. ಇದಕ್ಕೆ ಅಂತರ್ಕುಂಭಕ ಅಂತಾರ, ಕುಂಭಕ ಅಂತಾರ. ಕುಂಭಕ ಅಂದ್ರೆ ಹಿಡಿದಿಟ್ಕೊಳ್ಳೋದಕ್ಕೆ. ಅಂತರ್ಕುಂಭಕ, ಉಸಿರು ತಗೊಂಡ ಮೇಲೆ ಹಿಡ್ಕೊಳ್ಳೋಕ್ಕೆ ಅಂತರ್ಕುಂಭಕ. ಮುಂದೆ ಬಿಡ್ತಿರಲ್ಲ, ಬಿಡೋದಕ್ಕೆ ರೇಚಕ ಅಂತಾರ. ಬಿಟ್ಟ ಮೇಲೆ ಲಘುನು ತೊಗೊಳಂಗಿಲ್ಲ, ಬಿಟ್ಟ ಮೇಲೆ ಲಘು ತೊಗೊಳಂಗಿಲ್ಲ. ಇದಕ್ಕೆ ಬಹಿರ್ಕುಂಭಕ ಅಂತಾರೆ. ಈಗ ಗೊತ್ತಾಯ್ತನ? ಒಂದು ಪ್ರಾಣಾಯಾಮ ಅಂದ್ರೆ <coughs> ಒಂದು ಪೂರಕ, ಒಂದು ಪೂರಕ, ಒಂದು ಅಂತರ್ಕುಂಭಕ, ಒಂದು ರೇಚಕ, ಒಂದು ಬಹಿರ್ಕುಂಭಕ, ಇವು ನಾಲ್ಕೂ ಕೂಡ್ಕೊಂಡು ಪ್ರಾಣಾಯಾಮ ಆಗತ್ತೆ. ಹಾಗಾದ್ರೆ ಕುಂಭಕ ಯಾಕೆ ಮಾಡ್ಬೇಕಪ್ಪ? ಕುಂಭಕ ಅಂದ್ರೇನು? ಉಸಿರು ಬಿಗಿ ಹಿಡಿಯೋದು. ಯಾಕೆ ಬಿಗಿ ಹಿಡಿಬೇಕಪ್ಪ? ಹಾಗೆ ಬಿಟ್ಕೊಳ್ತೀರಿ ಆಗುದಿಲ್ಲೇನು? ಇದಕ್ಕೆ ಸೂತ್ರ ಕೊಡ್ತಾರೆ ಅವರು. ಎಷ್ಟು ಚಂದದ ಅಂದ್ರೆ ಲಕ್ಷ ಕೊಟ್ಟು ಕೇಳ್ರಿ ನೀವು ಅದನ್ನು. ನೀವು ತೆಗೆದುಕೊಳ್ಳೋ ಉಸಿರು, ನೀವು ಒಂದು ಉಸಿರು ತೊಗೊಂತಿರಲ್ಲ, ಇದು 100ಕ್ಕೆ 100 ಒಂದು ಆಕ್ಸಿಜನ್ ಇರ್ತದೆ ಅಂತ ತಿಳ್ಕೊರಿ, ಅಥವಾ ನೀವು ಉಸಿರಾಟ ಮಾಡ್ತೀರಿ ಅಂತ ತಿಳ್ಕೊರಿ. ಒಂದು ಪೂರಕದೊಳಗೆ, ಒಂದು ಪೂರಕ ಅಂದ್ರೆ ಉಸಿರು ತೆಗೆದುಕೊಳ್ಳೋದು ಏನು ಮಾಡ್ತಿರಲ್ಲ, ಒಂದು ಪೂರಕದೊಳಗೆ ಲಕ್ಷ ಕೊಟ್ಟು ಕೇಳ್ರಿ, ಒಂದು ಪೂರಕದೊಳಗೆ 20% ನೈಟ್ರೋಜನ್ ಅದ. ನೈಟ್ರೋಜನ್ 20% ನೈಟ್ರೋಜನ್ ಅದ, 80% ಆಕ್ಸಿಜನ್ ಅದ ವಾತಾವರಣದೊಳಗೆ. 80% ನೀವು ತೆಗೆದುಕೊಳ್ಳೋ ಉಸಿರಿನೊಳಗೆ ವಾತಾವರಣ ತೊಗೊಂತಿರಲ್ಲ, 80% ಆಕ್ಸಿಜನ್, 20% ಏನದ? ನೈಟ್ರೋಜನ್ ಅದ. ಒಳಗೆ ಹೋಯ್ತಾ? ಒಳಗೆ ಹೋದ ಕೂಡ ನೀವು ಬಿಡ್ತೀರಿ, ಮತ್ತು ಬಿಟ್ರಿಲ್ಲ ರೇಸಕ್ಕೆ ಯೂಸಲ್ ಇದ್ರೊಳಗೆ ಬಿಟ್ರಲ್ಲ, ಅದನ್ನ ಲೆಕ್ಕ ಹಾಕ್ತಾರ. ಅದ್ರಾಗ ಏನೈತಿ, ಬಿಟ್ಟಿದ್ರಾಗ ಏನೈತಿ? ಬಿಟ್ಟಿದ್ರಾಗ ಏನದಪ್ಪ ಅಂದ್ರೆ ನೈಟ್ರೋಜನ್ನು ನಮ್ಮ ದೇಹಕ್ಕೆ ಉಪಯೋಗ ಇಲ್ಲ. ನೈಟ್ರೋಜನ್ ನಮ್ಮ ದೇಹಕ್ಕೆ ಉಪಯೋಗ ಇಲ್ಲ, ಆಕ್ಸಿಜನ್ ಉಪಯೋಗ ಇತ್ತು. ಆದ್ರೆ ಇಲ್ಲಿನ ಮಜಾ ನೋಡ್ರಿ, ವಾಪಸ್ ಬಿಟ್ಟು ಉಸಿರಿನೊಳಗೆ 18% ಆಕ್ಸಿಜನ್ ಹೊಳೆ ಬಂದೈತಿ. 18% ಆಕ್ಸಿಜನ್ ಹೊಳೆ ಬಂದೈತಿ. ಮತ್ತು ಅಲ್ಲಿ ಸ್ವಲ್ಪ ಯೂಸ್ ಮಾಡ್ಕೋಬೇಕಲ್ಲ, 2% ಆಕ್ಸಿಜನ್ ಯೂಸ್ ಮಾಡ್ಕೊಂಡಿದ್ದಕ್ಕೆ ಅದನ್ನ ಕಾರ್ಬನ್ ಡೈಆಕ್ಸೈಡ್ ಮಾಡಿ ಹೊರಗೆ ಬಿಟ್ಟೈತಿ ದೇಹ. ಈಗ ಹೊರಗೆ ಬಿಟ್ಟಿದ್ರಾಗ ಏನೈತಿ? 20% ನೈಟ್ರೋಜನ್ ವಾಪಸ್ ಬಂತು, 78% ಆಕ್ಸಿಜನ್ ಹೊರಗೆ ಬಂತು, 2% ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬಂತು. ಮತ್ತು ನೀವು ಉಸಿರಾಟ ಯಾಕೆ ಮಾಡಕತ್ತೀರಿ? ಎದು ಸಲ ಮಾಡಕತ್ತೀರಿ ಉಸಿರಾಟ? ಉಸಿರಾಟ ಯಾಕೆ ಮಾಡ್ತೀರಿ ನೀವು? ಆಕ್ಸಿಜನ್ ಬೇಕಂತ ಮಾಡಕತ್ತೀರಿಲ್ಲ, ಮತ್ತು ಹೊರಗೆ ಯಾಕೆ ಬಿಟ್ರಿ 78%, ಸಾರಿ 18%, 18% ಯಾಕೆ ಹೊರಗೆ ಬಿಟ್ರಿ? ನಾ ತಪ್ಪು ಹೇಳಿದೆ. 80% ನೈಟ್ರೋಜನ್ ಅದ, 20% ಆಕ್ಸಿಜನ್ ಅದ ತೊಗೊಳ್ಳೋದು. ನಾ ಅದು ಉಲ್ಟಾ ಹೇಳಿದೆ ಅದನ್ನು. ನಾವು ತೆಗೆದುಕೊಳ್ಳೋ ಉಸಿರಿನೊಳಗೆ 80% ಇದು ನೈಟ್ರೋಜನ್ ಅದ, 20% ಆಕ್ಸಿಜನ್ ಅದ. ಈ ವಾಪಸ್ ಬಂದಾಗ 18% ಮತ್ತು ಆಕ್ಸಿಜನ್ ಹೊರಗೆ ಬಂತು, 2% ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬಂತು. ಮತ್ತು ನಿಮ್ಗೆ ಆಕ್ಸಿಜನ್ ಬೇಕಂತ ತೊಗೊಂಡಿರ್ತೀರಿ, 18% ವಾಪಸ್ ಯಾಕೆ ಬಿಟ್ರಪ್ಪ?
ಇದು ಪ್ರಶ್ನೆ. ಅದಕ್ಕೆ ಅವರು ಉಸಿರು ತೊಗೊಂತಿರಲ್ಲ, ಲಘುನ ಬ್ಯಾಕ್ ಬಿಡ್ತೀರಪ್ಪ, ಹಿಡ್ಕೋರಿ. ಹಿಡ್ಕೊಂಡಾಗ ಏನಾಗತ್ತೆ, ಇನ್ನು 18% ಆಕ್ಸಿಜನ್ ಐತಿಲ್ಲ, ಅದನ್ನು ಕರಗಿಸುವಂಥದ್ದು, ಹೌದಲ್ಲ? ಕರಗಿಸುವಂಥದ್ದು. ಈ ಮತ್ತೆ ಬಿಡ್ತೀರಿ, ಬಿಟ್ಟಿದ್ರಾಗ ಈಗ ಹೆಚ್ಚು ಬರ್ತೈತಿ ಈಗ ಕಾರ್ಬನ್ ಡೈಆಕ್ಸೈಡ್, ಮತ್ತು ಸ್ವಲ್ಪ ಉಳಿದಿರ್ತೈತೆ ಆಕ್ಸಿಜನ್, ನೈಟ್ರೋಜನ್ ಹೊರಗೆ ಬಂದ್ಬಿಡ್ತೈತೆ. ಮುಂದೆ ಇವಾಗ ಕುಂಭಕ ಮಾಡಬೇಕಲ್ಲ, ಒಳಗೆ ತೊಗೊಂಡು ಕುಂಭಕ ಮಾಡಿದ್ರಿ, ಈ ಹೊರಗೆ ತೊಗೊಂಡ ಮತ್ತು ಕುಂಭಕ ಯಾಕೆ ಮಾಡಬೇಕು ಅಂತ ಕೇಳ್ತಾರೆ ಅಷ್ಟು ಮಂದಿ. ಅಲ್ಲೇ ಮಜಾ ಇರೋದು. ನಾವು ಎಷ್ಟೋ ಉಸಿರು ಬಿಟ್ಟರು ಸಹಿತ ಈ ಹೆಂಗೆ ನಮ್ಮ ಟ್ಯಾಂಕನ್ನು, ವಾಟರ್ ಟ್ಯಾಂಕನ್ನು ಸರಿಯಾಗಿ ಕೇಳ್ಕೋರಿ. ನಿಮ್ಮ ವಾಟರ್ ಟ್ಯಾಂಕ್ ನೀರು ಖಾಲಿ ಆಗುತ್ತೆ. ನೀರು ಖಾಲಿ ಆದ ಸಹಿತ ಒಂದು 3 ಇಂಚು ಡೆಡ್ ಸ್ಟೋರೇಜ್ ಅಂತ ಗೊತ್ತದೇನ, ಅದನ್ನು ತೊಳೆದು ಹಿಕ್ಕಟ್ಟಿನ ಹೊರಗೆ ಹಾಕ್ತಾರೆ, ಅದು ಇದು ಬರಲಿ ಅಂತ ತಿಳ್ಕೊಂಡು. ಹಂಗೆ ದೇವರು ಡೆಡ್ ಸ್ಟೋರೇಜ್ ಇಟ್ಟಾನ ಒಳಗಡೆ. ನೀವು ಪೂರ ಉಸಿರು ಬಿಟ್ಟರು ಸಹಿತ ಇನ್ನೂ ಸ್ಟಾಕ್ ಇರ್ತೈತೆ ಅದು. ಹಿಂಗೆ ತೊಗೊಂತೀರಿ ಬಿಡ್ತೀರಿ, ತೊಗೊಂತೀರಿ ಬಿಡ್ತೀರಿ, ಹಂಗೆ ಉಳ್ಬಿಡ್ತದೆ ಅದು ಮಲಿನಾಗಿ. ಅದಕ್ಕೆ ಬಹಿರ್ಕುಂಭಕದ ಮೂಲಕ ಅದನ್ನು ಯೂಸ್ ಮಾಡಿಕೊಂಡು ಪೂರ್ಣ ಹೊರಗೆ ಹಾಕ್ರಿ ಅಂತ, ಅದು ಪರಿಶುದ್ಧ ಆಗ್ತದೆ. ಅದಕ್ಕೆ ಕುಂಭಕ ಮಾಡ್ಬೇಕು. ಕುಂಭಕ ಅಂದರೆ ಉಸಿರನ್ನು ಹಿಡಿದುಕೊಳ್ಳೋದು. ಉಸಿರನ್ನು ತೆಗೆದುಕೊಂಡಾಗ ಹಿಡ್ಕೊಂಡ್ರಪ್ಪ ಅಂದ್ರೆ ನಾವು ಬಿಡ್ತಕ್ಕಂಥ ಉಸಿರಿನೊಳಗಿರ್ತಕ್ಕಂಥ ಮತ್ತು ವಾಪಸ್ಸು ಸುಮ್ಮನೆ ಬರ್ತಲ್ಲ ಆಕ್ಸಿಜನ್ ಯೂಸ್ ಮಾಡ್ಕೊತದ, ಇಲ್ಲಿ ಡೆಡ್ ಸ್ಟೋರೇಜು ಕ್ಲೀನ್ ಆಗ್ತದೆ. ಅದಕ್ಕೆ ಇಲ್ಲಿ ಪ್ರಾಣಾಯಾಮದೊಳಗೆ ಕುಂಭಕ ಅತ್ಯಂತ ಮಹತ್ವದ ಪರಿಣಾಮ ಗೊತ್ತದ. ಮತ್ತು ಈ ಕುಂಭಕ ಯಾಕೆ ಮಾಡಬೇಕು ಅನ್ನೋದು ಮತ್ತೊಂದು ಪ್ರಶ್ನೆಗೆ. ನೀವು ಹಿಂಗೆ ತೊಗೊಂತೀರಿ ಬಿಡ್ತೀರಿ, ತೊಗೊಂತೀರಿ ಬಿಡ್ತೀರಿ, ಒಂದು ನಿಮಿಷಕ್ಕೆ 18 ಸಲ ಉಸಿರಾಟ ಮಾಡ್ತೀರಿ ನೀವು. ಒಬ್ಬ ಆರೋಗ್ಯವಂತ ವ್ಯಕ್ತಿ ಒಂದು ನಿಮಿಷಕ್ಕೆ 18 ಸಲ ಉಸಿರಾಟ ಮಾಡ್ತಾನೆ, ಹೌದಾ? ಒಂದು ನಿಮಿಷಕ್ಕೆ 18 ಸಲ ಅಂತಂತಂದ್ರೆ ಒಂದು ತಾಸಿಗೆ ಎಷ್ಟು, ಒಂದು ದಿವಸ ಎಷ್ಟು ಅಂತ ಲೆಕ್ಕ ಹಾಕಿದ್ರಪ್ಪ ಅಂತಂದ್ರೆ ಆಲ್ಮೋಸ್ಟ್ ವರ್ಷಕ್ಕೆ ಒಂದೊಂದು ಕೋಟಿ ಉಸಿರಾಟ ನಾವು ಮಾಡ್ತೀವಿ, ಹೌದಾ? ಅಂದರೆ 80 ವರ್ಷ ಬದುಕಿದ್ರೆ 80 ಕೋಟಿ, 10 ವರ್ಷ ಬದುಕಿದ್ರೆ 10 ಕೋಟಿ ಉಸಿರಾಟ ಮಾಡ್ತೀವಿ. ಈಗ ಪ್ರಶ್ನೆ ಬರ್ತದೆ, ನಿಮ್ಮ ವರ್ಷ ಎಷ್ಟು ವಯಸ್ಸು ನಿಮ್ಗೆ? 38. ಈಗ ನೀವು ಅವ್ರು ಎಷ್ಟು ವರ್ಷ ಬದುಕಿದ್ರು ಅಂತ ಕೇಳ್ತಾರಲ್ಲ, ಹೌದಾ? ಹಿಂಗೆ ಅವ್ರು ಎಷ್ಟು ವರ್ಷ ಬದುಕಿದ್ರು ಅಂತ ಕೇಳ್ತಾರೆ. ಅವ್ರು ಎಷ್ಟು ವರ್ಷ ಬದುಕಿದ್ರು ಅಂತಲ್ಲ, ದೇವರು ನಮಗೆ ವರ್ಷದ ಮೇಲೆ ನಮ್ಮನ್ನು ಗಮನ ಕೊಟ್ಟಿಲ್ಲ, ಆ ಉಸಿರಾಟದ ಮೇಲೆ ನಮಗೆ ಸಂಖ್ಯೆ ಕೊಟ್ಟಾನ, ಇದನ್ನು ಕೊಟ್ಟಾನ ಆಯುಷ್. ಉಸಿರಾಟದ ಮೇಲೆ 80 ಕೋಟಿ ಉಸಿರಾಟ ಆಯಿತು, ಮುಗೀತು. ಶ್ವಾಸದ ಋಣ, ಅನ್ನದ ಋಣ, ಮತ್ತು ಭೂಮಿ ಋಣ ತೀರಿದ್ರೆ ಮುಗಿದು ಹೋತು. ಅಂದರೆ ನೀವು ಇಂತಿಷ್ಟು ಉಸಿರಾಟ ಮಾಡಿದ್ರೆ ಸಾಯ್ತಾರ ಅಂತ ಬರ್ತದೆ. ಇದು ಸತ್ಯ, ಇದು ವಿಜ್ಞಾನ. ಈಗ ನಿಮಗೆ ಒಂದು 20 ಕೋಟಿ ಉಸಿರು ಕೊಟ್ಟಾನ ದೇವರಂತ ತಿಳ್ಕೋರಿ. ಇನ್ನೂ ಅದು ತಿಳ್ಬೇಕಾದ್ರೆ ಹೇಳ್ಬೇಕಂದ್ರೆ, ನಿಮ್ಮ ತಂದೆಯವರು ಸಾಯಿ ಮುಂದೆ ನಿಮಗೊಂದು 50 ಕೋಟಿ ಕೊಟ್ಟು ಸತ್ರ ಅಂತ ತಿಳ್ಕೋರಿ. ನೀವು ಬುಡ ಮಗ ಆಗಿತ್ತಪ್ಪ ಅಂತಂದ್ರೆ ಯಾವುದೋ ನಟಿನ ಹಾಕೊಂಡು ಒಂದು ಸಿನಿಮಾ ತೆಗಿತೀರಿ, ಒಂದು ನಟಿ ಸಿನಿಮಾ ತೆಗಿತೀರಿ, ಅದು ಫೇಲ್ ಆತಪ್ಪ ಅಂದ್ರೆ ಅಷ್ಟು ರೊಕ್ಕ ಡಮ್. ಒಂದು ಅರಮನೆ ಅಂತ ಮನೆ ಕಟ್ತೀರಿ, ಯಾರೋ ಮತ್ತೆ ಇದನ್ನ ಮಾಡ್ತಾರೆ, ಅದು ವೇಸ್ಟ್ ಆಗುತ್ತೆ. ಅಂದ್ರೆ ನಿಮಗೆ ಹೆಂಗೆ ಕಾಳಜಿ, ಹೆಂಗೆ ಅದನ್ನು ಬಳಸ್ತೀರಿ, ಲಘು ಲಘು ಹೋಗ್ಬಿಟ್ಟು ಲಘು ಲಘು ಬಳಸ್ಬಿಟ್ರೆ ಲಘು ಲಘು ಪಾಪರಾಗ್ಬಿಡ್ತೀರಿ. ಅದನ್ನ ಇಟ್ಕೊಂಡು ಅಲ್ಲಿ ಬಡ್ಡಿ ಕೊಟ್ಟು ಇಲ್ಲಿ ಬಡ್ಡಿ ಕೊಟ್ಟು ಅಲ್ಲೇ LIC ಇಳಿಸಿ ಇಲ್ಲಿ ಡಿಪಾಸಿಟ್ ಇಟ್ಟು ಹಿಂಗೆ ಮಾಡಿರಪ್ಪ ಅಂದ್ರೆ ಆರಾಮ್ ಇರ್ಬೋದು. ಹಂಗೆ ನಮ್ಮ ಉಸಿರು ದೇವರ 20 ಕೋಟಿ ಕೊಟ್ಟಿದ್ರು ಸಹಿತ ನಾವೀಗ ಉದಾಹರಣೆಗೆ ಒಂದು ನಿಮಿಷಕ್ಕೆ 16 ಸಲ ಉಸಿರಾಟ ಮಾಡ್ತೀವಿ ಅಂತ ನಾ ಹೇಳಿದೆ, ಹೌದಾ? ಈಗ ನಾನು ಓಂ ಅಂತೀನಿ, ಓಂ ಹಿಂಗೆ ಹೇಳ್ಕೊಂತಕ್ಕಿಲ್ಲ, ಒಂದು ನಿಮಿಷಕ್ಕೆ 2 ಸಲ ಅಷ್ಟೇ ನಾವು ಓಂ ಹೇಳ್ತೀನಿ. ಒಂದು ಸಲ ಒಂದು ನಿಮಿಷಕ್ಕೆ 2 ಸಲ ಓಂ ಅಂದ್ರೆ ನಾವು ಉಸಿರಾಟ ಎಷ್ಟು ಸಲ ಮಾಡ್ದಂಗಾತು? 2 ಸಲ ಮಾಡ್ದಂಗೆ. ಯಾಕಂದ್ರೆ ಏನೇ ಮಂತ್ರ ಅನ್ಬೇಕಾದ್ರೆ ಸಹಿತ ಉಸಿರು ತೊಳೆದು ಒಂದು ಮಂತ್ರ ಅನ್ನಕ್ಕೆ ಬರೋದಿಲ್ಲ, ಶಬ್ದ ಅನ್ನಕ್ಕೆ ಬರೋದಿಲ್ಲ. ನಾ 2 ಸಲ ಮಂತ್ರ ಅನ್ನಪ್ಪ, 2 ಸಲ ಉಸಿರಾಟ ಮಾಡಿದ್ನಿ ಅಂತ ನಾ ಆಗಲೇ ಹೇಳಿದೆ. ಒಂದು ನಿಮಿಷಕ್ಕೆ 16 ಸಲ ಉಸಿರಾಟ ಮಾಡ್ತೀವಿ ಅಂತ ತಿಳ್ಕೊಂಡು ಇಲ್ಲಿ ಓಂ ಅನ್ನೋದ್ರ ಮೂಲಕ ಒಂದು ನಿಮಿಷಕ್ಕೆ 2 ಸಲ ಉಸಿರಾಟ ಮಾಡಿದ್ದೀವಿ. ಒಂದು ನಿಮಿಷಕ್ಕೆ 2 ಸಲ, ಹೌದಾ? ಮತ್ತು ಒಂದು ತಾಸಿಗೆ 120 ಸಲ. ಒಂದು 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 ಎಷ್ಟು ಉಳಿತು ಉಸಿರಾಟ ಉಳಿತಿಲ್ಲ ನಮ್ದು ಕೌಂಟಿಗೆ ಅಂದ್ರೆ ಆಯುಷ್ ಯಾಕೆ ಹೆಚ್ಚಾಕಪ್ಪ ಅಂದ್ರೆ ಇದಕ್ಕೆ ಹೆಚ್ಚಾಕವು. ಓಂ ಅನ್ಕೊಂತ ಕುಂತ್ರಿ ಆಯುಷ್ ಹೆಚ್ಚಾಗುತ್ತೆ. ಯಾಕೆ ಉಸಿರಾಟ ಎಷ್ಟು ಕಡಿಮೆ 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 ಬಳಸ್ತೀರಿ ಅಷ್ಟು ಕಡಿಮೆ. ನೀವು ಯಾಕಂದ್ರೆ ನಿಮ್ಮ ಉಸಿರೇ ನಿಮ್ಮ ಆಯುಷ್ಯು. ಅವ್ರು 11 ವರ್ಷ 11 ತಿಂಗಳ 15 ದಿವಸಕ್ಕೆ ಒಮ್ಮೆ ಎದ್ರಪ್ಪ ಅಂದ್ರೆ ಅವ್ರಿಗೆ ಒಂದು ದಿನ ಏನಪ್ಪ ಅಂದ್ರೆ 11 ವರ್ಷ ಒಂದು ದಿನ ಅಂದ್ರೆ ಎಷ್ಟು ಬದುಕಬಾರ್ದಾರ. ಅದಕ್ಕೆ ಅಶ್ವತ್ಥಾಮ 5 ವರ್ಷ ಬದುಕಿದ, ರಾವಣ 10 ವರ್ಷ 1000 ವರ್ಷ ಬದುಕಿದ. ಕಾರಣ ಇದೇ, ಕುಂಭಕದಲ್ಲಿ ಕುಂತು ಬಿಡ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಅಂದ್ರೆ ಪ್ರಾಣಸ್ತಂಭನ ಮಾಡಿ ಕುಂತು ಬಿಡ್ತಾರೆ. ಈಗ ನೀವು ಒಂದು AC ಚಾಲು ಮಾಡ್ತೀರಿ, ಒಂದು ಇದನ್ನು ಚಾಲು ಮಾಡ್ತೀರಿ, ಅಲ್ಲಿ ಇದಕ್ಕೆ ಬ್ಯಾಟ್ರಿ ಹಾಕಬೇಕಾಗತ್ತೆ. ಅದನ್ನು ನೀವು ಆ ಬಳಸಲಾರ್ದಾಗ ಬ್ಯಾಟ್ರಿ ಹಾಕಿ ಇಟ್ಬಿಟ್ರಪ್ಪ ಅಂದ್ರೆ ಬ್ಯಾಟ್ರಿ ಲಗುನ ಹೋಗುತ್ತಿಲ್ಲ. ಬಳಸಲಾರ್ದಾಗ ಬ್ಯಾಟ್ರಿ ಕಡೆಗೆ ಇಟ್ಬಿಟ್ರಪ್ಪ ಅಂದ್ರೆ ಬ್ಯಾಟ್ರಿ ಬರ್ತಿಲ್ಲ. ಹಂಗೆ ಅವರು ಉಸಿರು ಒಂದು ತೊಗೊಂಡ್ಬಿಟ್ಟು ಹಿಡ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಉಸಿರಾಟ ನಿಂತ ಬಿಡುತ್ತಲ್ಲ, ಅದಕ್ಕೆ ಅವ್ರು ದೀರ್ಘಾಯು ಆಗ್ತಾರೆ. ಆದ ಕಾರಣ ಪ್ರಾಣಾಯಾಮ ಯೋಗದೊಳಗೆ ಅತ್ಯಂತ ಪ್ರಮುಖ ಸ್ಥಾನ ಪಡೆದದ್ದು. ಆ ಪ್ರಾಣಾಯಾಮವನ್ನು ನೀವು ಹೆಂಗೆ ಮಾಡಬೇಕು ಅದನ್ನು ನೋಡ್ಕೊಳ್ಳೋಣ ಈಗ. ನೇರವಾಗಿ ಕೂತ್ಕೊಳ್ಳಿ. ಇದು ನಾ ಏನು ಹೇಳಿದ್ಯಲ್ಲ ಇದಕ್ಕೆ ಕೌಂಟ್ ಅಂತ ಬರ್ತಾವೆ. ಉದಾಹರಣೆಗೆ 1 2 3 4 ಅನ್ನೋ ಮಟ್ಟ ಉಸಿರು ತೊಳೆದು, ಮತ್ತು 2 1 2 ಅನ್ನೋ ಮಟ್ಟ ಅಷ್ಟೇ ಹಿಡ್ಕೊಳ್ಳೋದು ಪ್ರಾರಂಭದಲ್ಲಿ, ಪ್ರಾರಂಭದ ಕೌಂಟಿಗೂ.
1, 2, 3, 4 ತೊಗೊಂಡೆ. ಮುಂದೆ ಹಿಡ್ಕೋಬೇಕು, ಬಿಡುವಂಗಿಲ್ಲ, ಲಘು ಬಿಡುವಂಗಿಲ್ಲ. ಎಷ್ಟು ಭಾಳ ಹಿಡ್ಕೋಬಾರ್ದು ಮೊದಲು. 1, 2, ಮುಂದೆ ತಗೋತೀರಿ, ಮತ್ತೆ 4 ತಗೋಬೇಕು, ಮತ್ತು ಈಗ ಮತ್ತೆ 2 ಹಿಡ್ಕೋಬೇಕು. ಇಷ್ಟೇ ಈಗ ಸದ್ಯಕ್ಕೆ ಶುರು ಮಾಡೋದು ಪ್ರಾರಂಭಿಕ ಸಾಧನ. ಓಕೆ.